ಜನರೇ ಮೆಚ್ಚಿದ ಬಂಗಾರದ ಬೆಳ್ಳು ಜನಕಾಗೆ.
ಈ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಅಭಿಮಾನಿ ಬಳಗದ ವತಿಯಿಂದ 42ನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಾರೆ. ಆ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ನನ್ನ ದೈವ ದೇವರಾಗಿರ್ತಕ್ಕಂಥ ವೇದಮೂರ್ತಿ ಪರಮ ಪೂಜ್ಯ ಸಿದ್ದರಾಮಯ್ಯ ಅಜ್ಜನವರು, ಮೂಲ ಮಹಾ ಸಂಸ್ಥಾನ ಮಠ ಸುಕ್ಷೇತ್ರ ಬಬಲಾದಿ ಅಜ್ಜಾರ್ ಕೂಡ ಬರ್ತಾರೆ. ಶ್ರೀಮಾನೇಶ್ವರ ಮೌಳಸಿಂಗ ಸಿದ್ಧ ಸ್ವಾಮೀಜಿಗಳು ಚಟ್ರಮಠ ಅಜ್ಜಾರ್ ಅವರು ಬರ್ತಾರೆ. ನಮ್ಮ ಆತ್ಮೀಯರು ಹಾಗೂ ಮಾಜಿ ಸಚಿವರು ಹಾಗೂ ಶಾಸಕರು ಗೋಕಾಕ್ ಅವರು ರಮೇಶ್ ಅಣ್ಣ ಜಾರಕಿಹೊಳಿ ಕೂಡ ಆಗಮಿಸ್ತಾ ಇದ್ದಾರೆ. ಸಿನಿಮಾ ಟೀಸರ್ ಬಿಡುಗಡೆಗೆ ಅರವಿಂದ್ ಜಿ ದೇಶಪಾಂಡೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಉತ್ತರ ಪ್ರಾಂತ್ಯ ಕಾರ್ಯಕಾರಿಣಿ ಸದಸ್ಯರು ಅವರು ಬರ್ತಾರೆ. ವಿಶೇಷ ಆಹ್ವಾನಿತರಾಗಿ ಮಹೇಶ್ ಅಣ್ಣ ಕುಮಟಳ್ಳಿ ಮಾಜಿ ಶಾಸಕರು, ಅದೇ ರೀತಿಯಾಗಿ ಆತ್ಮೀಯರಾಗಿರ್ತಕ್ಕಂಥ ಮಾಜಿ ಶಾಸಕರು ಶ್ರೀಮಂತ ಪಾಟೀಲ್ ಅವರು, ಈ ತರ ಅನೇಕ ಮುಖಂಡರನ್ನೊಳಗೊಂಡಂತೆ ಉತ್ತರ ಕರ್ನಾಟಕದ ಕಲಾವಿದರು, ಸಂಗೀತ ಹಾಸ್ಯ ಮಾಡ್ತಂತವ್ರು, ಮಾಳು ನಿತ್ನಾಳ್ ಖ್ಯಾತ ಉತ್ತರ ಕರ್ನಾಟಕ ಜನಪ್ರಿಯ ಗಾಯಕ ಬರ್ತಾರೆ. ಖ್ಯಾತ ಕಾಮಿಡಿ ಕಲಾವಿದರು ಹಾಗೂ ನಟ ಮಲ್ಲು ಜಮಖಂಡಿ ಅವರು ಬರ್ತಾರೆ. ನನ್ನ ಆತ್ಮೀಯರು ಖ್ಯಾತ ಉತ್ತರ ಕರ್ನಾಟಕದ ನಾಯಕ ನಟ ಲಿಂಗರಾಜ್ ಸಿಂಗಾಡಿ ಬರ್ತಾರೆ. ಗಾಯಕಿ ತೃಪ್ತಿ ಧಾರವಾಡ, ಗಿಡ್ಡಿಗಿಣಿ ಖ್ಯಾತಿಯ ಗಾಯಕಿ ಅವರು ಬರ್ತಾರೆ. ನಮ್ಮ ಚಲನಚಿತ್ರದ ನಟಿ ಖ್ಯಾತ ಉತ್ತರ ಕರ್ನಾಟಕ ಕಲಾವಿದರು ರೇಣುಕಾ ಬರ್ತಾರೆ. ಸದ್ಯ ಸದಸ್ಯ ಸಂಸ್ಥಾಪಕರು ಈ ನಮ್ಮ ಸಿನಿಮಾದ ಕೆಲಸ ಮಾಡಿರ್ತಕ್ಕಂಥವ್ರು, ಜೊತೆಗೆ ನಮ್ಮ ಸಿನಿಮಾದ ನಟ ಹಾಗೂ ನಿರ್ದೇಶಕ ಹಾಲೇಶ್ ಅವರು ಇರ್ತಾರೆ. ಇದರ ಜೊತೆಗೇನು ನಮ್ಮ ಆತ್ಮೀಯ ಗೆಳೆಯ ವಿಜಯ್ ಹುದ್ದಾರ್ ಸರ್ ಅವರಿಂದ ಅವರ ತಂಡದಿಂದ ಒಂದು ಹಾಸ್ಯ ರಸಮಂಜರಿ ಕೂಡ ನಡೀತಾ ಇದೆ. ಇವೆಲ್ಲ ಒಟ್ಟಾರೆ ಒಳಗೊಂಡಿರ್ತಕ್ಕಂಥ ಈ ಕಾರ್ಯಕ್ರಮ ಗುರುವಾರ 20 ಗುರುವಾರ ಸಾಯಂಕಾಲ 5 ಗಂಟೆಗೆ ಇದೇ ನಮ್ಮ RSP ಸಭೆ ಸಭಾಂಗಣ ಹೊರಾಂಗಣದಲ್ಲಿ ನಡೀತಾ ಇದೆ. ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಎಲ್ಲ ಅಭಿಮಾನಿಗಳು ಕರ್ನಾಟಕದಾದ್ಯಂತ ಕೂಡ ಬರ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾರೆ, ತಾಲೂಕುಗಳಿಂದ ಬರ್ತಾರೆ. ಅಥಣಿಯ ಒಳಗೊಂಡಂತೆ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದು ಒಟ್ಟಾರೆ ಉದ್ದೇಶ ಇಷ್ಟೇ, ಈ ಒಂದು ಪ್ರತಿ ವರ್ಷವೂ ಹುಟ್ಟು ಹಬ್ಬವನ್ನ ನಾಲ್ಕು ಜನರ ಜೊತೆ ಕೂಡಿಕೊಂಡು ಒಂದು ಸಮ್ಮೇಳನದಲ್ಲಿ ಒಂದು ಊಟ ಮಾಡಿಕೊಂಡು ಒಂದು ಚೆನ್ನಾಗಿ ವಿಚಾರಗಳನ್ನ ಶೇರ್ ಮಾಡ್ಕೊಳ್ಳುವಂತ ಈ ಒಂದು ಕಾರ್ಯಕ್ರಮ ಆಗಿರತ್ತೆ. ಇದರಲ್ಲಿ ಬೇರೆ ಏನೋ ಆಶ್ಚರ್ಯಕರವಾಗಿರ್ತಕ್ಕಂಥ ಬೆಳವಣಿಗೆ ಮತ್ತೊಂದು ಮಗದೊಂದು ಏನೂ ಆಗಿರೋದಿಲ್ಲ. ಯಾಕೆಂದ್ರೆ ಇದು ಪ್ರತಿ ವರ್ಷವೂ ಸುಮಾರು 4-5 ವರ್ಷಗಳಿಂದ ನಡ್ಕೊಂಡು ಬಂದಿರತಕ್ಕಂಥ ಸಂಪ್ರದಾಯ. ಇದನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು ಅಂತ ನಮ್ಮ ಅಭಿಮಾನಿಗಳ ನಿರೀಕ್ಷೆ, ಆಸೆಯಂತೆ ಇದನ್ನ ಒಪ್ಪಿಕೊಂಡು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಅದಕ್ಕೆ ಮಾಧ್ಯಮದ ಸ್ನೇಹಿತರು ತಾವುಗಳಾಗಿರ್ತಕ್ಕಂಥವ್ರು ಇದಕ್ಕೆ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ಆ ಕಾರ್ಯಕ್ರಮಕ್ಕೆ ವಿಶೇಷವಾಗಿರ್ತಕ್ಕಂಥ ಸಂಗೀತ ಮನರಂಜನೆ ಬಹಳ ಹೆಚ್ಚಿನ ಒಂದು ಒತ್ತು ಕೊಟ್ಟಿದೀವಿ ನಾವು. ಕಾರ್ಯಕ್ರಮ ವೇದಿಕೆಗಿಂತಲೂ ಅದಕ್ಕೆ ಒತ್ತು ಕೊಟ್ಟಿದ್ದೀವಿ, ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಒತ್ತು ಕೊಟ್ಟಿದ್ದೀವಿ. ಕಾರಣ ಏನಂದ್ರೆ ಮಕ್ಕಳು ಮತ್ತು ಹೆಣ್ಮಕ್ಕಳಿಗೆ ಒಂದು ಮನರಂಜನೆ ಇರಲಿ, ಯಾವತ್ತು ಜೀವನದ ಜಂಜಾಟದಲ್ಲಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಮನರಂಜನೆ ಹಬ್ಬ ಆಗಲಿ. ನಾನು ಅದನ್ನೇ ಹೇಳ್ತಾ ಇದ್ದೀನಿ ಎಲ್ಲರಿಗೂ ಕೂಡ, ನಮ್ಮ ಇವರಿಗೆ ಅದನ್ನೇ ಹೇಳ್ತಾ ಇದ್ದೀನಿ, ನಮ್ಮ ವೇದಿಕೆಗೆ ಸಮಯ ಹಾಳು ಮಾಡೋಕ್ಕಿಂತಲೂ ಬಂದಿರತಕ್ಕಂತ ಮಕ್ಕಳಿಗೆ ಮತ್ತು ಹೆಣ್ಮಕ್ಕಳಿಗೆ, ಬಂದಿರತಕ್ಕಂತ ಎಲ್ಲ ಅಭಿಮಾನಿಗಳಿಗೆ ಒಂದು ಮನರಂಜನೆವಾಗಿರ್ತಕ್ಕಂಥ ಒಂದು ಅವರ ಮನಸ್ಸು ಉಲ್ಲಾಸವಾಗಿರ್ಬೇಕು, ತೃಪ್ತಿ ಪಟ್ಟುಕೊಂಡು ಒಂದು ಊಟ ಮಾಡ್ಕೊಂಡು ಹೋಗುವಂತ ಕಾರ್ಯಕ್ರಮ ಆಗ್ಬೇಕು ಅಂತ ನನ್ನ ಆಸೆ ಐತಿ. ಅದರಂತೆ ಕೂಡ ನಾವು ತಯಾರಿ ಮಾಡ್ತಾ ಇದ್ದೀವಿ. ಅದೇ ನಿಟ್ಟಿನಲ್ಲಿ ತಾವು ಕೂಡ ಎಲ್ಲರೂ ಕೂಡ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಹೆಚ್ಚಿನ ಪ್ರಚಾರವನ್ನ ಕೊಟ್ಟು ಈ ಒಂದು ಸಂಗೀತ ಮನರಂಜನೆ ವೀಕ್ಷಣೆ ಮಾಡ್ಲಿಕ್ಕೆ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮೆಲ್ಲ ಮಾಧ್ಯಮ ಸ್ನೇಹಿತರಲ್ಲಿ ನಾನು ಕಳಕಳಿಯ ವಿನಂತಿ ಕೇಳ್ಕೊಳ್ತೇನೆ.